Hi friends, welcome back to AV Shetty channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ 2025-26ನೇ ಸಾಲಿನಲ್ಲಿ 1ನೇ ತರಗತಿಗೆ ದಾಖಲಾಗಿರುವಂತಹ ಮಕ್ಕಳನ್ನು MHRD UDISE ಪ್ಲಸ್ನಲ್ಲಿ ಹೇಗೆ add ಮಾಡೋದು ಅನ್ನುವಂತಹ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಆಪ್ಷನನ್ನು ಎನೇಬಲ್ ಮಾಡಿಬಿಟ್ಟು 15 ಡೇಸ್ ಆಯಿತು ಫ್ರೆಂಡ್ಸ್. ಬಟ್ ನಾನು OBC ಸಮೀಕ್ಷಾ ಕಾರ್ಯದಲ್ಲಿರೋದ್ರಿಂದ ಈ ವಿಡಿಯೋನ ಮಾಡಲು ಆಗಿರಲಿಲ್ಲ. ನೀವು ಕೂಡ ಆ ಸಮೀಕ್ಷಾ ಕಾರ್ಯದಲ್ಲಿ ಬ್ಯುಸಿ ಆಗಿರ್ತೀರಿ ಅಂತ ತಿಳ್ಕೊಂಡು ಈಗ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದರಿಂದ ನೀವು ಆ್ಯಡ್ ಸ್ಟೂಡೆಂಟ್ಸನ್ನು ಈಸಿಯಾಗಿ ಮಾಡ್ಬೋದು. So let us start the video. ಅದಕ್ಕಿಂತ ಮುಂಚೆ ಇನ್ನೂ ಯಾರು AV Shetty ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಈ ಕೂಡಲೇ AV Shetty ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ ಬಟನನ್ನು ಒತ್ತಿ ಆಲ್ ಮೇಲೆ ಸೆಲೆಕ್ಟ್ ಮಾಡಿ. ನಂತರ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ತಲುಪುತ್ತವೆ ಅಂತ ಹೇಳ್ತಾ let us start the video. ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಬಿಟ್ಟು ಸರ್ಚ್ ಬಾರಲ್ಲಿ UDISE plus ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ಇಲ್ಲಿ ಕಾಣಿಸ್ತಿದೆಯಲ್ಲ UDISE plus ಅಂತ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಮೇಲೆ ರೈಟ್ ಸೈಡಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆಗ ಸೆಲೆಕ್ಟ್ ಸ್ಟೇಟ್ ಫಾರ್ ಲಾಗಿನ್ ಅಂತ ಕೇಳುತ್ತೆ. ಕರ್ನಾಟಕವನ್ನು ಸೆಲೆಕ್ಟ್ ಮಾಡಿ ಗೋ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಲಾಗಿನ್ ಫಾರ್ ಕರ್ನಾಟಕ ಅಂತ ಸಾಕಷ್ಟು ಮಾಡ್ಯೂಲ್ಸ್ ಓಪನ್ ಆಗುತ್ತೆ. ಇದರಲ್ಲಿ Students Module ಅಂತಿದೆಯಲ್ಲ, ಅದ್ರ ಮುಂದೆ ಇರುವಂತಹ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ MHRD student module login page open ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ID, password ಹಾಕಿಬಿಟ್ಟು ನೆಕ್ಸ್ಟ್ ಇಲ್ಲಿ ತೋರಿಸುವಂತಹ ಕ್ಯಾಪ್ಚವನ್ನು ಟೈಪ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ನಿಮ್ಮ ಶಾಲೆಯ MHRD page open ಆಗುತ್ತೆ. ಇಲ್ಲಿ ಕರೆಂಟ್ ಅಕಾಡೆಮಿಕ್ ಇಯರ್ 2025-26 ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ನಂತರ ಬರುವಂತಹ ನೋಟಿಫಿಕೇಷನ್ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ನಿಮ್ಮ ಶಾಲೆಯ MHRD UDISE ಪ್ಲಸ್ನ ಮೇನ್ ಪೇಜಲ್ಲಿ ಇದ್ದೀರಾ. ಇಲ್ಲಿ ರೈಟ್ ಸೈಡಲ್ಲಿ ಇದೆಯಲ್ಲ ಸ್ಕೂಲ್ ಡೀಟೇಲ್ಸ್ ಗ್ರೇಡ್ ವೈಸ್ ಅಂತ, ಇಲ್ಲಿ ಮುಂದೆ ಇರುವಂತಹ ವೀವ್ ಸೆಕ್ಷನ್ ವೈಸ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು 1ನೇ ತರಗತಿಯ ಮಕ್ಕಳನ್ನು ಆ್ಯಡ್ ಸ್ಟೂಡೆಂಟ್ ಮೂಲಕ ಆ್ಯಡ್ ಮಾಡಬಹುದಾಗಿದೆ. ಇಲ್ಲಿ ನಿಮ್ಮ 1ನೇ ತರಗತಿ ಕ್ಲಾಸ್ ಏನು ಡಿಸ್ಪ್ಲೇ ಆಗಿದೆಯಲ್ಲ, ಅದನ್ನು ಲೆಫ್ಟ್ ಸೈಡ್ಗೆ ಸ್ಕ್ರಾಲ್ ಮಾಡಿ. ಆಗ ಲಾಸ್ಟಲ್ಲಿ ಆ್ಯಕ್ಷನ್ ಅಂತ ಕಾಲಮ್ ಇದೆಯಲ್ಲ, ಆ ಆ್ಯಕ್ಷನ್ ಕೆಳಗೆ ಇರುವಂತಹ ಆ್ಯಡ್ ಸ್ಟೂಡೆಂಟನ್ನು ಟಚ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಆಗ ನೀವು ಆ್ಯಡ್ ನ್ಯೂ ಸ್ಟೂಡೆಂಟ್ ಅಂತ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಇದರ ಮೂಲಕನೇ ನಾವು ಆ್ಯಡ್ ಸ್ಟೂಡೆಂಟ್ ಮಾಡಬಹುದಾಗಿದೆ. ಇಲ್ಲಿ ನೋಡ್ಬೋದು ಕ್ಲಾಸ್ 1 ಅಂತಿದೆ, ಸೆಕ್ಷನ್ ಎ ಅಂತಿದೆ, ಅಕಾಡೆಮಿಕ್ ಇಯರ್ 25-26 ಅಂತ ಇದೆ. ಅದರ ಕೆಳಗಡೆ ಚೆಕ್ ಆಧಾರ್ ನಂಬರ್ ಅವೈಲಬಿಲಿಟಿ ಅಂತಿದೆ. ಇದನ್ನು ಯಾಕೆ ನಾವು ಆಧಾರ್ ನಂಬರ್ ಅವೈಲಬಿಲಿಟಿ ಚೆಕ್ ಮಾಡಬೇಕು ಅಂತಂದರೆ, ಕೆಲವೊಂದಿಷ್ಟು ಜನ ಏನು ಮಾಡಿರ್ತಾರೆ ಅಂದರೆ ಮಕ್ಕಳನ್ನು ಒಂದು ಶಾಲೆಗೆ ಕಳಿಸ್ಬಿಟ್ಟಿರ್ತಾರೆ, ಅಲ್ಲಿ ಅವ್ರು ಅಡ್ಮಿಷನ್ ಮಾಡ್ಕೊಂಡಿರ್ತಾರೆ. ಬಟ್ ಅಲ್ಲಿ ಮಗು ಏನೋ ಕಾರಣಗಳಿಂದ ಬೇಡವಾಗಿ ಇನ್ನೊಂದು ಶಾಲೆಗೆ ಕಳಿಸಿರ್ತಾರೆ. ಆದರೆ ಅವ್ರು ಏನು ಅಂದ್ಕೊಂಡಿರ್ತಾರೆ, ಸ್ವಲ್ಪ ದಿನ ಕಳಿಸಿದ್ದೀವಿ, ಅಲ್ಲಿ ಅಡ್ಮಿಷನ್ ಆಗಿಲ್ಲ ಅಂತೇಳಿ. ಆ ರೀತಿ ಡಬಲ್ ಎರಡೆರಡು ಕಡೆ ಆಧಾರ್ ನಂಬರ್ ಏನಾದರೂ ಕೊಟ್ಟಿದ್ದರೆ ಅಥವಾ ಎರಡೆರಡು ಕಡೆ ಅಡ್ಮಿಷನ್ ಆಗಿದ್ದರೆ ಅಂಥ ಮಕ್ಕಳನ್ನು ಡೂಪ್ಲಿಕೇಟ್ ಅಥವಾ ಫೈಂಡ್ ಔಟ್ ಮಾಡೋದಕ್ಕೆ ನಮಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಆಧಾರ್ ಎಂಟರ್ ಆಧಾರ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರನ್ನು, ಆ ಮಗುವಿನ ಆಧಾರ್ ನಂಬರನ್ನು ಹಾಕಿ ಗೋ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಆ ರೀತಿ ಕ್ಲಿಕ್ ಮಾಡಿದಾಗ Aadhaar number is already registered with some other student ಅಂತ ಈ ರೀತಿ ಬಂದರೆ ಆ ಮಗುವಿನ ಆಧಾರ್ ಕಾರ್ಡ್ ಬೇರೆ ಯಾವುದೋ ಶಾಲೆಯಲ್ಲಿ ಅಡ್ಮಿಷನ್ ಆಗಿದೆ ಅಂತ ಅರ್ಥ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೆಳಗಡೆ ಕೂಡ ಸೇಮ್ ಅದೇ ರೆಡ್ ಕಲರಲ್ಲಿ ಡಿಸ್ಪ್ಲೇ ಆಗಿರುತ್ತೆ, Aadhaar number is already registered with some other student, view details ಅಂತ. ಇಲ್ಲಿ ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಟ್ರ್ಯಾಕ್ ಮಾಡ್ಬೋದು ಆ ಮಗು ಯಾವ ಶಾಲೆಯಲ್ಲಿ ಅಡ್ಮಿಟ್ ಆಗಿದೆ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು. ಆ ರೀತಿ ಕ್ಲಿಕ್ ಮಾಡೋದ್ರಿಂದ ಆ ಮಗು ಯಾವ ಶಾಲೆಯಲ್ಲಿ ಓದ್ತಿದೆಯೋ ಅಲ್ಲಿ ಶಾಲೆಯ UDISE code ಇರುತ್ತೆ, ಸ್ಕೂಲ್ ನೇಮ್ ಬಂದಿರುತ್ತೆ, ಆಮೇಲೆ ಸ್ಟೂಡೆಂಟ್ ಪೆನ್, ಸ್ಟೂಡೆಂಟ್ ನೇಮ್, ಆಮೇಲೆ ಯಾವ ಕ್ಲಾಸಿಗೆ ಅಡ್ಮಿಟ್ ಆಗಿದೆ, ಸೆಕ್ಷನ್ ಯಾವುದು, ಆಮೇಲೆ HOS ಅಂದರೆ ಹೆಡ್ ಆಫ್ the school ಅವರ ಹೆಸರು, ಡೆಸಿಗ್ನೇಷನ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆ ಮಗು ಅಲ್ಲಿ ಅಡ್ಮಿಷನ್ ಆಗಿದೆನಾ ಅಂತ ವಿಚಾರಿಸ್ಬೋದಾಗಿದೆ. ಸೊ ಈ ರೀತಿ ಬಂದಂಥ ಮಗುವನ್ನು ನೀವು ಅಡ್ಮಿಷನ್ ಮಾಡಲು ಸಾಧ್ಯ ಆಗೋದಿಲ್ಲ. ನೆಕ್ಸ್ಟ್ ಈಗ ಇಲ್ಲಿ ಮೇಲೆ ರೈಟ್ ಸೈಡ್ ಇರುವಂತಹ ರಾಂಗ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ನೀವು ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ಗೋ ಮೇಲೆ ಕ್ಲಿಕ್ ಮಾಡಿದಾಗ the Aadhaar number is not mapped to any student ಅಂತ ಈ ರೀತಿ ಪಾಪಪ್ ಮೆಸೇಜ್ ಬಂದರೆ ಆ ಮಗುವಿನ ಅಡ್ಮಿಷನ್ ಬೇರೆ ಯಾವುದೇ ಶಾಲೆಯಲ್ಲಿ ಕೂಡ ಆಗಿರೋದಿಲ್ಲ. ಸೊ ನೀವು ಆರಾಮಾಗಿ ನಿಮ್ಮ ಶಾಲಾ ಲಾಗಿನಲ್ಲಿ ಆ್ಯಡ್ ಮಾಡಬಹುದಾಗಿದೆ. ಸೊ ಅದಕ್ಕೋಸ್ಕರ ಈ ರೀತಿಯೇ ಬರಬೇಕು. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಅದಾದ ಮೇಲೆ ಜನರಲ್ ಪ್ರೊಫೈಲನ್ನು ನಾವು ತುಂಬಬೇಕಾಗುತ್ತೆ ಆ ಮಗುವಿಂದು. ಅದಕ್ಕೋಸ್ಕರ ನಾವಿಲ್ಲಿ ಸ್ಟೂಡೆಂಟ್ ನೇಮನ್ನು ಆ್ಯಸ್ ಪರ್ ಸ್ಕೂಲ್ ರೆಕಾರ್ಡ್ ಅಂದರೆ ಶಾಲಾ ದಾಖಲೆಯಲ್ಲಿ ಯಾವ ರೀತಿ ನೇಮ್ ಬರೆದಿರ್ತೀವೋ ಅದನ್ನು ನಾವಿಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 4.1.2 ಅಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಆ ಮಗು ಮೇಲಾ ಫೀಮೇಲಾ ಅನ್ನೋದು. ನೆಕ್ಸ್ಟ್ 1.3 ಡೇಟ್ ಆಫ್ ಬರ್ತನ್ನು ಇಲ್ಲಿ ಕ್ಯಾಲೆಂಡರ್ ಇದೆಯಲ್ಲ, ಕ್ಯಾಲೆಂಡರ್ ಮೂಲಕ ಕೂಡ ಇಯರನ್ನು ಸೆಲೆಕ್ಟ್ ಮಾಡ್ಕೊಂಡು ಬಿಟ್ಟು ಮಂತ್ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ಡೈರೆಕ್ಟಾಗಿ ಟೈಪ್ ಕೂಡ ಮಾಡ್ಬೋದಾಗಿದೆ. ಈ ರೀತಿ ಯಾವ ಮಂತ್ ಇದೆಯೋ ಆ ಮಂತನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆ ಡೇಟನ್ನು ಟಚ್ ಮಾಡಿದರೆ ಅಲ್ಲಿ ಕ್ಯಾಲೆಂಡರ್ನಲ್ಲಿ ನೀವು ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿದೆ. ನೆಕ್ಸ್ಟ್ ಇನ್ನು ಪಕ್ಕದಲ್ಲಿ ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂತಿದೆ, ಅಂದರೆ SATS number, ಅದು ಈಗ ಫ್ರೀಸ್ ಮಾಡಿದ್ದಾರೆ. ಸೊ ಅದನ್ನು ಹಾಕಬೇಕಾದ ಅಗತ್ಯ ಇಲ್ಲ. ನೆಕ್ಸ್ಟ್ 1.4 ಮದರ್ಸ್ ನೇಮನ್ನು ನಾವು ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 1.5 ಫಾದರ್ಸ್ ನೇಮನ್ನು ಟೈಪ್ ಮಾಡಬೇಕು. 1.6ಅಲ್ಲಿ ಗಾರ್ಡಿಯನ್ಸ್ ನೇಮ್, ಅದು ಮ್ಯಾಂಡೇಟರಿ ಇಲ್ಲ. ಒಂದು ವೇಳೆ ಮಗು ಗಾರ್ಡಿಯನ್ ಜೊತೆ ಬೆಳೀತಾ ಇತ್ತು ಅಂತಂದರೆ, ಇರ್ತಾ ಇತ್ತು ಅಂದರೆ ನಾವಲ್ಲಿ ಗಾರ್ಡಿಯನ್ಸ್ ನೇಮನ್ನು ಕೂಡ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 1.7ಅಲ್ಲಿ ಆಧಾರ್ ನಂಬರ್ ಆಫ್ ಸ್ಟೂಡೆಂಟ್, ಅಂದರೆ ಮಗುವಿನ ಆಧಾರ್ ನಂಬರ್ನ 12 ಡಿಜಿಟನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 1.8ಅಲ್ಲಿ name of student as per in Aadhaar card, ಅಂದರೆ ಮಗುವಿನ ಆಧಾರ್ ಕಾರ್ಡ್ನಲ್ಲಿ ಹೇಗೆ ನೇಮ್ ಇದೆಯೋ ಅದೇ ರೀತಿ ನಾವಿಲ್ಲಿ ಟೈಪ್ ಮಾಡಬೇಕು ಪೂರ್ಣವಾಗಿ. ನೆಕ್ಸ್ಟ್ 1.9ಅಲ್ಲಿ ಅಡ್ಮಿಷನ್ ಡೇಟ್, ಮಗು ಸ್ಕೂಲ್ಗೆ ನಿಮ್ಮ ಶಾಲೆಗೆ ಯಾವಾಗ ದಾಖಲಾಗಿದೆನೋ ಆ ಡೇಟನ್ನು ನೀವಿಲ್ಲಿ ಟೈಪ್ನೂ ಮಾಡ್ಬೋದು, ಅಥವಾ ಡೇಟ್ ಆಫ್ ಬರ್ತ್ ಹೇಗೆ ತೋರಿಸಿದ್ನಲ್ಲ ಆ ರೀತಿ ಕ್ಯಾಲೆಂಡರ್ ಮೂಲಕ ಕೂಡ ಹಾಕ್ಬೋದಾಗಿದೆ. ನೆಕ್ಸ್ಟ್ ಇನ್ನು 1.10ನಲ್ಲಿ ಮಗುವಿನ ಪೇರೆಂಟ್ಸ್ನ ಮೊಬೈಲ್ ನಂಬರನ್ನು ಹಾಕಬೇಕು. ನೆಕ್ಸ್ಟ್ 1.10ನಲ್ಲಿ ಆಲ್ಟರ್ನೇಟ್ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಅದು ಮ್ಯಾಂಡೇಟರಿ ಏನಿಲ್ಲ, ಹಾಕಿದರೂ ನಡೆಯುತ್ತೆ, ಇಲ್ಲಾಂದರೂ ಕೂಡ ಒಂದೇ ನಂಬರ್ ಇದ್ದರೆ ಸಾಕಾಗುತ್ತೆ. ನೆಕ್ಸ್ಟ್ 1.11ಅಲ್ಲಿ ವೆದರ್ CWSN ಅಂತ ಕೇಳುತ್ತೆ. ಎಸ್ ಆಗಿದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಿ, ನೋ ಆಗಿದ್ದರೆ ನೋ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಎಲ್ಲ ಮಾಹಿತಿಯನ್ನು ಮತ್ತೊಂದು ಸಾರಿ ಚೆಕ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಇರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ನಾವು ನೇಮ್ಗಳನ್ನು ಟೈಪ್ ಮಾಡುವಾಗ ಪಕ್ಕದಲ್ಲಿ ಏನಾದರೂ ಒಂದು ಸ್ಪೇಸ್ ಬಿಟ್ಟಿದ್ರೆ ಆಗ ಈ ರೀತಿ ರೆಡ್ ಕಲರಲ್ಲೇ ಆಗುತ್ತೆ, ಅದು ತೆಗೆದುಕೊಳ್ಳೋದಿಲ್ಲ. ಸೊ ಒಂದು ಬ್ಯಾಕ್ ಸ್ಪೇಸ್ ಹೋಗ್ಬಿಟ್ರೆ ಆಗ ಗ್ರೀನ್ ಟಿಕ್ ಬರುತ್ತೆ ನೋಡಿ ಮುಂದೆ. ಆ ರೀತಿ ಮಾಡಿದಾಗ ಏನು ತೊಂದರೆ ಇಲ್ಲ, ನಾವು ನೆಕ್ಸ್ಟ್ ಸಬ್ಮಿಟ್ ಮಾಡಬಹುದಾಗಿದೆ. ಸೇವ್ ಮೇಲೆ ಕ್ಲಿಕ್ ಕೊಟ್ಟು ನಂತರ ಈ ರೀತಿ ಕಾನ್ಸೆಂಟ್ ಫಾರ್ ಡೆಮೋಗ್ರಾಫಿಕ್ ಅಥೆಂಟಿಕೇಶನ್ ಅಂತ ಪಾಪಪ್ ಮೆಸೇಜ್ ಬರುತ್ತೆ. I agree ಮೇಲೆ ಕ್ಲಿಕ್ ಮಾಡಿ. ಆಗ confirm the following details are correct ಅಂತ ಇನ್ನೊಂದು ಪಾಪಪ್ ಮೆಸೇಜ್ ಬರುತ್ತೆ. Please select all check boxes to add student. Add student ಮಾಡಬೇಕಾದ್ರೆ ನಾವಿಲ್ಲಿ ಇಲ್ಲಿರುವಂಥ ಚೆಕ್ ಬಾಕ್ಸ್ಗಳನ್ನು ಟಿಕ್ ಮಾಡ್ಕೊಳ್ಬೇಕು, ಅದ್ರ ಜೊತೆ ಚೆಕ್ ಕೂಡ ಮಾಡಬೇಕು ಸರಿಯಾಗಿದೆನಾ ಅಂತ, ಕ್ಲಾಸ್ ಕರೆಕ್ಟ್ ಇದೆನಾ ಅಂತ, name of the student spelling, father's name, mother's name ಇವೆಲ್ಲ ಸ್ಪೆಲ್ಲಿಂಗ್ ಸರಿಯಾಗಿದೆನಾ ನೋಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಸರಿಯಾಗಿ ಹಾಕಿದ್ದೀರಾ ಅಂತ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಆಗ ನೋಟಿಫಿಕೇಷನ್ ಬರುತ್ತೆ, the student has been initialised or saved successfully ಅಂತೇಳಿ. ಆ ಮಗುವಿನ ಹೆಸರು, ಕ್ಲಾಸು, ಸೆಕ್ಷನ್ ಕೂಡ ಡಿಸ್ಪ್ಲೇ ಆಗುತ್ತೆ. ಈ ರೀತಿ ಮಾಡಿದರೆ ಒಂದನೇ ತರಗತಿಯ ಮಗುವಿನ ಆ್ಯಡ್ ಸ್ಟೂಡೆಂಟ್ ಮಾಡಿದಂತೆ ಆಯಿತು. ಇದೇ ರೀತಿ ನಿಮ್ಮ ಒಂದನೇ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಡೀಟೇಲ್ಸನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೀವು ಮುಂದಿನ ಮಗುವಿಗೆ ಹೋಗೋಕೆ ಏನು ಮಾಡಬೇಕು ಅಂತಂದರೆ ಇಲ್ಲಿ ಆ್ಯಡ್ ನ್ಯೂ ಸ್ಟೂಡೆಂಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಈಗಾಗಲೇ ಎಷ್ಟು ಜನರನ್ನು ಆ್ಯಡ್ ಮಾಡಿದಿರೋ ಆ ಲಿಸ್ಟನ್ನು ನೋಡ್ಕೊಳ್ಬೇಕು ಅಂತಾಗಿದ್ದರೆ go to new entry list ಅಂತಿದೆಯಲ್ಲ, ಈ ಆಪ್ಷನನ್ನು ಬಟನನ್ನು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇನ್ನು ಈಗಾಗಲೇ ನೀವು ಎಲ್ಲ ಮಕ್ಕಳನ್ನು ಮುಗಿಸಿದಿರಿ, ಅವರ ಜನರಲ್ ಪ್ರೊಫೈಲನ್ನು ಫಿಲ್ ಮಾಡಬೇಕು ಅನ್ನೋದಾಗಿದ್ದರೆ ಫಿಲ್ ಜನರಲ್ ಪ್ರೊಫೈಲ್ ಅಂತ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನೀಗ ಎಷ್ಟು ಮಕ್ಕಳನ್ನು ಆ್ಯಡ್ ಮಾಡಿದ್ದೀನೋ ಆ ಮಕ್ಕಳ ಲಿಸ್ಟನ್ನು ತೆಗೆದುಕೊಳ್ಳಬೇಕಂದ್ರೆ go to new entry list ಅಂತ ಹೊಡಿತೀನಿ. ನೋಡಿ, ಈಗಾಗಲೇ ನಾನು 1ನೇ ತರಗತಿ 2 ಮಕ್ಕಳನ್ನು ಆ್ಯಡ್ ಮಾಡಿದ್ದೀನಿ. ಈ ರೀತಿ ಆ ಮಕ್ಕಳ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಲಾಸ್ಟ್ ಅಪ್ಡೇಟೆಡಲ್ಲಿ ನೀವು ನೋಡ್ಬೋದು, ಎಂಟ್ರಿ ಸ್ಟೇಟಸಲ್ಲಿ ಕೂಡ not started ಅಂತಿದೆ. ಲಾಸ್ಟ್ ಅಪ್ಡೇಟೆಡಲ್ಲಿ ಕೂಡ ರೆಡ್ ಕಲರಲ್ಲಿ GP, EP, FP ಅಂತ ಬಂದಿದೆ. ಸೊ ನಾವೀಗ 1ನೇ ತರಗತಿ ಆ್ಯಡ್ ಮಾಡಿದ ನಂತರ ಆ ಮಕ್ಕಳ ಮಾಹಿತಿಯನ್ನು ಕೂಡ ನಾವು ಈ ಹಿಂದೆ ಬೇರೆ ತರಗತಿಯ ಎಲ್ಲ ಮಕ್ಕಳನ್ನು ನಾವು ಹೇಗೆ GP, EP, FP ಮಾಡಿದ್ವಲ್ಲ, ಆ ರೀತಿ ಇವ್ರದ್ದು ಕೂಡ ಮಾಡಿ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಆ ವಿಡಿಯೋವನ್ನು ಕೂಡ ನಾನು ಈ ವಿಡಿಯೋ ಎಂಡಲ್ಲಿ ಮತ್ತು ಐ ಕಾರ್ಡಲ್ಲಿ ಹಾಕಿರ್ತೀನಿ. ನೀವು ಬೇಕಾದರೆ ರೆಫರ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕಂಪ್ಲೀಟ್ ಮಾಡಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈ ರೀತಿ ನಾವು 1ನೇ ತರಗತಿ ಮಕ್ಕಳನ್ನು ಆ್ಯಡ್ ಮಾಡ್ಬೋದಾಗಿದೆ. ಸೊ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ಯಾರ್ಯಾರು ಇನ್ನೂ AV Shetty channel subscribe ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.